ಮಾಚಿ ಹೋಗು, ಏನು ಮಾಡ್ತಾಳಂತ ನೋಡೋಗು ಮಾಚಿ.
ನೋಡಮ್ಮ ಸರೋಜಮ್ಮ, ನನ್ನ ಮಾತು ಕೇಳಮ್ಮ. ಇದು ನಿನ್ನ ಮನೆ ಅಲ್ಲಮ್ಮ, ನಿನ್ನ ಜಾಗ ಅಲ್ಲ ಇದು. ನಾವು ಬೇರೆ ಜನಾಂಗ, ನೀವು ಬೇರೆ ಜನಾಂಗನಮ್ಮ. ನಾವು ಕಾಡಾಗಿರೋರು, ನೀವು ನಾಡಾಗಿರೋರಮ್ಮ. ನನ್ನ ಮಾತು ಕೇಳಮ್ಮ. ಈ ಬಟ್ಟೆ ಎಲ್ಲ ನೀನು ಹಾಕಂಗಿಲ್ಲಮ್ಮ. ನೋಡು, ಬೇಡಮ್ಮ, ನನ್ನ ಮಾತು ಕೇಳಮ್ಮ. ಮಾಸಿ, ಯಾರು ಸರೋಜಮ್ಮನು? ನಾನು ಮಲ್ಲಿ, ಮಲ್ಲಿ, ನಿನ್ನ ಮಗಳು ಮಲ್ಲಿ. ಸರೋಜಮ್ಮ, ನನ್ನ ಮಾತು ಕೇಳಮ್ಮ. ಯಾಕೋ ಅಪ್ಪ? ಓ ಓನಮ್ಮ, ಓನ. ಹಾಂ.
ಅಲ್ಲಮ್ಮ, ಈ ಈಟಿ ಏನಕ್ಕೆ ತಗೊಂಡಮ್ಮ?
ಅದೇನಪ್ಪ ಹೊಸ್ದಾಗಿ ಕೇಳ್ತಾ ಇದೀಯಾ? ಈ ಬರ್ಚಿ ನನ್ನ ಕೈಗೆ ಎತ್ತೈತಲ್ಲ ಯಾವಾಗ್ಲೂ. ಹಾಂ, ನಾವು ಕಾಡೊಳಗೆ ಓಡಾಡೋರಪ್ಪ, ನಮ್ಮ ರಕ್ಷಣೆ ನಾವೇ ಮಾಡ್ಕೊಬೇಕಲ್ಲ. ಹಾಂ, ಕಾಡು ಪ್ರಾಣಿಗಳು ಬರ್ತವೆ, ಹುಳ ಉಪ್ಟೆ ಬರ್ತವೆ. ನಾವು ಕಾಡೊಳಗೆ ಒಬ್ಬೊಬ್ಬರೇ ಓಡಾಡ್ತಾ ಇರ್ತೀರಿ. ನಮ್ಮ ರಕ್ಷಣೆಗೆ ಇದು ಬೇಕು. ನಾನು ಆವತ್ತಿನ ಇದನ್ನ ಬಳಸ್ತಾ ಇದ್ದೀನಲ್ಲ. ಹಾಂ.
ನೀನು ಮಾಡ್ತಾ ಇರೋದು ನೋಡಿದ್ರೆ ಈ ಬಡ ಜೀವಗಳಿಗೆ ಏನೋ ತೊಂದರೆ ಮಾಡ್ತಾ ಇದೀಯಾ ಅಂತ ನನ್ನ ಅನಿಸಿಕೆ ಅಮ್ಮ. ಏನು ಮಾಡಬೇಡಮ್ಮ. ಈ ಬಡ ಜೀವಗಳು ಆ ಎಳೆ ಮಗುಗೋಸ್ಕರ ಬದುಕ್ತಾ ಇದ್ದೀವಿ. ಇಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ಯಾವಾಗ ಯಾವ್ದಾನ ಒಂದು ಕಾಡು ಪ್ರಾಣಿಗೆ ಆಹಾರ ಆಗೋತಾಯ್ತ್ರಿ. ನೋಡಮ್ಮ, ನೀನು ಯಾರೋ ಏನೋ ನಮ್ಗೆ ಗೊತ್ತಿಲ್ಲ. ಕಾಸು ಬೇಕಾದರೆ ಕೊಡ್ತೀರಿ, ಹೋಗಿ ನಿಮ್ಮೂರು ಸೇರ್ಕೊಮ್ಮ.
ಅಪ್ಪ, ಅಮ್ಮ, ನಾನು ಮಲ್ಲಿ, ಮಲ್ಲಿ. ನೀನು ಮಲ್ಲಿ ಅಂತ ಹೇಳೋ ಹೆಸರು ಸತ್ತೋಗಿ 32 ವರ್ಷ ಆಗೋಯ್ತಮ್ಮ. 32 ವರ್ಷ ಆಗೋಯ್ತು. ಇಲ್ಲಮ್ಮ, ಅವಳು ಇನ್ನ ಇಲ್ಲ. ನೀನು ಹೋಗಿ ಅವಳು ಸಮಾಧಿ ಮೇಲೆ ಬಿದ್ದಲ್ಲ, ಆವಾಗ ಅವಳ ಆತ್ಮ ಎಲ್ಲೇನೋ ಬಂದು ನಿನ್ನೊಳಗೆ ಸೇರ್ಕೊಂತ ಏನೋ. ಯಾವ ಆತ್ಮನೂ ಸೇರ್ಕೊಂಡಿಲ್ಲ. ನಾನು ಮಲ್ಲಿ, ಮಲ್ಲಿ, ನಾನೇ ಮಲ್ಲಿ. ಯಾವ ಆತ್ಮನೂ ನನ್ನೊಳಗೆ ಬಂದು ಸೇರ್ಕೊಂಡಿಲ್ಲ. ನಾನು ಮತ್ತೆ ಹುಟ್ಟು ಬಂದಿದ್ದೀನಿ. ನಾನೇ ಮಲ್ಲಿ.
ಏನು ಹೇಳ್ತಾ ಇದೆಯಮ್ಮ?
ಹೌದು, ನಾನು ಮಲ್ಲಿ. ನಾನು ಪುನರ್ಜನ್ಮ ಪಡ್ಕೊಂಡಿದ್ದೀನಿ. ಆ ಭಗವಂತನ ಇಚ್ಛೆಯಿಂದ ನಾನು ಪುನರ್ಜನ್ಮ ಪಡ್ಕೊಂಡು ಇವತ್ತು ನಿಮ್ಮ ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ. ನಾನೇ ಮಲ್ಲಿ.
ನನಗೆ ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಮ್ಮ. ನೀನು ಹೇಳೋ ಮಾತುಗಳೆಲ್ಲ ಕೇಳ್ತಾ ಇದ್ದೀರಿ ನಾವಿಬ್ಬರು. ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪುನರ್ಜನ್ಮ ಅಂತ ಇದೆಯಾ ಏನು? ನನಗೇನು ಅರ್ಥ ಆಗ್ತಾ ಇಲ್ಲಮ್ಮ. ನೋಡಮ್ಮ, ಏನು ಪುನರ್ಜನ್ಮ ಆಗಿದ್ರು ನಿನ್ನ ಮನೆಗೆ ನೀನು ಹೊರ್ಟೋಗ್ಬಿಡಮ್ಮ. ನಿನಗೂ ಗಂಡ ಮಕ್ಕಳು ಎಲ್ಲ ಅವರೇ. ಪಾಪ ಮಕ್ಕಳು ನನ್ನ ತಾಯಿ ಬರ್ತಾಳೆ ಅಂತ ದಾರಿ ಕಾಯ್ತಾ ಇರ್ತಾರೆ.
ಇಲ್ಲಪ್ಪ, ಅಲ್ಲಿನ ಕರ್ತವ್ಯ ಎಲ್ಲ ನಾನು ಮುಗಿಸ್ಕೊಂಡು ಇಲ್ಲಿಗೆ ಬಂದಿರೋದು. ನನ್ನ ಅವಶ್ಯಕತೆ ಅವ್ರಿಗಿಲ್ಲ. ನನ್ನ ಅವಶ್ಯಕತೆ ಇರೋದು ನಿಮಗೆ, ಆಯಿತಾ? ನಾನಿಲ್ಲಿ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಮುಗೀತು, ಸರೋಜಮ್ಮನ ಪಾತ್ರ ಮುಗೀತು. ಇನ್ನೇನಿದ್ರು ಮಲ್ಲಿ, ಮಲ್ಲಿ ಪಾತ್ರ. ನಾನಮ್ಮ ನಿನ್ನ ಮಗಳು ಮಲ್ಲಿ. ವನ ವನ.
ಏನದು? ಅಮ್ಮ ಅಪ್ಪ, ನೀವೇನು ಚಿಂತೆ ಮಾಡಬೇಡ್ರಿ, ಆಯ್ತಾ? ಹಾಂ, ನಾನಿದ್ದೀನಿ, ನಾನಿದ್ದೀನಿ, ನಿಮ್ಮ ಪಾಲಿಗೆ ನಾನಿದ್ದೀನಿ. ಇನ್ನು ಮೇಲೆ ನೀವು ರಾಜ ರಾಣಿ ಥರ ಇರಬೇಕು.
ಅಲ್ಲಮ್ಮ.
ಆಯಿತು, ನಾನು ಹೇಳಿದ್ನಲ್ಲ, ಸರೋಜಮ್ಮನ ಪಾತ್ರ ಮುಗೀತು. ಇನ್ನೇನಿದ್ರು ಈ ಮಲ್ಲಿ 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 ಪಾತ್ರ ಶುರು. ನಾನು ನಿಮಗೋಸ್ಕರ ಪುನರ್ಜನ್ಮ ಆಗಿ ಬಂದಿದ್ದೀನಪ್ಪ, ನಿಮ್ಮಿಬ್ಬರಿಗೋಸ್ಕರ.
ಏನಮ್ಮ, ಆ ಭಗವಂತನಿಗೆ ಗೊತ್ತಾಗಬೇಕು.
ಆಯಿತು, ನಾನು ಸೌದೆ ತಗೊಂಬರ್ತೀನಿ, ಆಯಿತಾ?
ಸೌದೆನಾ? ಎಲ್ಲಿಗೆ ಹೋಗ್ತೀಯಮ್ಮ?
ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ಎಲ್ಲಿಗೆ ಹೋಗ್ತೀನಿ ನಾನು? ಕಾರ್ಡ್ಗೆ ಹೋಗ್ತೀನಿ. ನನ್ನ ಕೆಲಸ ನಾನು ಮಾಡ್ತೀನಿ. ಸರಿನಮ್ಮ, ಆಯಿತು.
ಆದರೆ ಹುಷಾರಮ್ಮ, ಬುದ್ಧಿವರು.
ಆಯ್ತಪ್ಪ, ನನ್ನ ಹುಷಾರಾಗಿ ನಾನಿರ್ತೀನಿ. ಆವತ್ತಂತೂ ಏನೋ ಆಗೋಯ್ತು, ಇನ್ನು ಮೇಲೆ ಹಂಗಾಗಲ್ಲಪ್ಪ.
ಸರಿನಮ್ಮ, ಆಯಿತು.
ಸರಿ, ನಾನು ಬರಲಪ್ಪ, ಸೌದೆ ತಗೊಂಬರ್ತೀನಿ ನಾನು.
ಹ್ಞೂ ಮಗಳೇ, ಸರಿ.
ಒಬ್ಬಳೇ ಬೇಡಮ್ಮ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗಮ್ಮ.
ಹ್ಞೂನಮ್ಮ, ನಾನು ಬರ್ತೀನಮ್ಮ.
ಸರಿನಪ್ಪ, ನಿಂಗೆ ಯಾಕೆ ಅನುಮಾನ? ಬಾ, ಇಬ್ಬರು ಹೋಗೋಣ ಬಾ. ಬಾರಕಂದ ಬಾರ, ಬಾ, ಅಮ್ಮ ಹೋಗ್ಲಿ ಬಾ. ಏನೋ ಮಗನೇ, ಏನೋ ಮಗನೇ, ನಿಂತ್ಕೋ ಅಲ್ಲೇ. ಏನಾದರೂ ಮಾಡಿ ಮನ್ಸು ಒಲ್ಸು, ಅವ್ರ ಮನೆಗೆ ಅವ್ರನ್ನ ಕಳಿಸ್ಬಿಡೋಣ. ಹಾಂ.
ಆಯಿತು, ಒಪ್ಪಿಸ್ತೀನಿ. ಏನು ಹೇಳ್ತಾಳೆ ನೋಡೋಣ.
ಎರಡು ಮನೆ ಇದೆ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಬಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ರೆ, ಹಾಂ, ಹಸಿಟ್ಟಿಲ್ಲ ಏನೂ ಇಲ್ಲ, ಗಂಜಿ ಮಾಡೋಣ ಅಂತಂದರೆ ಒಂದು ಹಣ್ಣಿಲ್ಲ, ಏನೂ ಇಲ್ಲ, ಸೌದೆ ಇಲ್ಲ, ಎಲ್ಲ ಹಾಳಾಗೋದ್ನು. ಏಯ್ ಏಯ್, ಏನು ಒಳಗಡೆ ಒಳ್ಳೆ ಗೂಳಿ ನುಗ್ದಂಗೆ ನುಗ್ತಾ ಇದೆಯಲ್ಲ? ಹಾಂ, ಯಾರಿದ್ದೀರ ಅಂತ ಕೇಳ್ಬೇಕನ್ನೋ ಜ್ಞಾನ ಇಲ್ಲ ನಿಂತ? ಏಯ್, ಮುಚ್ಚು ಬಾಯ್, ಮುಚ್ಚು ಬಾಯ್, ಇದು ನಂದು ಮನೆ, ನಂದು ಮನೆ ಇದು.
ಮಲ್ಲಿ.
ಬಂದೆಪ್ಪ. ಏಯ್, ಯಾರ ನೀನು? ಯಾರು ನೀನು? ನಾನೇ ಮಲ್ಲಿ. ಮಲ್ಲಿ ಯಾವ ಮಲ್ಲಿನೋ ಯಾವ ಬಲ್ಲಿನೋ ನನ್ಗೇನಾಗ್ಬೇಕು? ನಡಿ ಇಲ್ಲಿಂದ, ಜಾಗ ಖಾಲಿ ಮಾಡು, ನಮ್ಮ ಮನೆ ಒಳಗಡೆ ಬರಬೇಡ. ಯಾವ್ದು ನಿನ್ನ ಮನೆ? ಯಾವ್ದು ನಿನ್ನ ಮನೆ? ಇವಾಗೆ ಕತ್ತಿಡ್ದು ಆಚೆಗೆ ನೆಡ್ತೀನಿ, ಹುಷಾರ್. ಹೌದಾ? ಕಳ್ಸು ನೋಡೋಣ, ಕಳ್ಸು ನೋಡೋಣ. ಏನೋ ಇವತ್ತು ಮದುವೆ ಆಗ್ಬಿಟ್ಟು ಬಂದಿದ್ಯಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಮುಂದಕ್ಕೆ ಮಾತಾಡಿದ್ಯಾ ಅಂದ್ರೆ ಚೆನ್ನಾಗಿರಲ್ಲ. ಏ ನಡಿಯೇ ಇಲ್ಲಿಂದ, ನಡಿಯೇ.
ಮಲ್ಲಿ, ಮಲ್ಲಿ.
ಹಾ, ಬಂದೆ ಅಪ್ಪ.
ಬಾಮ್ಮ, ಅವ್ರು ಹೊಸ್ದಾಗಿ ಬಂದಿರೋದು ಬಾಮ್ಮ, ಅವ್ರಿಗೇನು ಗೊತ್ತಿಲ್ಲ, ಬಾ ಬಾ ನೀನು.
ನೋಡು, ಇಲ್ಲಿ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಆ ಥರ ಇರಬೇಕು. ನೀನೇನಾದರೂ ದೌರ್ಜನ್ಯ ಮಾಡೋಕ್ಕೆ ಶುರು ಮಾಡಿದ್ಯಾ ಅಂದರೆ ಕತ್ತು ಕತ್ತರಿಸ್ಬಿಡ್ತೀನಿ, ಹುಷಾರು. ಇವಳು ಯಾವಳ ಇವಳು? ಹಾಂ, ಈ ತಾತನು ಅಜ್ಜಿಗೆ ಮಕ್ಕಳಿಲ್ಲ ಅಂತ ತಾನೇ ನಾನು ಮದುವೆ ಮಾಡ್ಕೊಂಡ್ಬಂದಿದ್ವ. ಈ ತಾತನು ಅಜ್ಜಿ ಸತ್ತೋದ್ಮೇಲೆ ಆ ಗುಡಿಸಲುಗಳೆಲ್ಲ ನಂಬಿಕೆ ಆಗ್ತವೆ ಅಂತ ಹೇಳ್ಬಿಟ್ಟು ಇವಳ್ಯಾರು ಇವಳ್ಯಾರು ಬಂದು ಹೊಸ್ದಾಗಿ ಎಷ್ಟೆಲ್ಲ ಮಾತಾಡ್ತಾಳೆ ಇವಳು? ಎಲ್ಲೋದ್ ನೀವು ನಾಳಾದೋನು ಬರ್ಲಿ ಕೇಳ್ತೀನಿ. ಇಲ್ಲಿರೋ ಗುಡಿಸಲುಗಳೆಲ್ಲ ನಂಬಿಕೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಇವಳು ಇಲ್ಲಿ ಬಂದು ಇಷ್ಟೊಂದು ಮಾತಾಡ್ತಾವಳಲ್ಲ.
ಏ ಮಾತಾ ಮಾತಾ, ಬುದ್ಧಿ ಬುದ್ಧಿ ಕೂಗುದ್ರಾ? ಯಾರನ್ನ ಕೇಳಿ ಇಷ್ಟು ಸೌದೆ ತೊಗೊಂಬಂದೋ ಕಾಡಿಂದ? ಹಾಂ, ಯಾರನ್ನ ಕೇಳಿ ತಗೊಂಬಂದೆ? ಇಲ್ಲಿ ಒಬ್ಬ ಮುಖ್ಯಸ್ಥನ ಅವನೇ ಅನ್ನೋ ಜ್ಞಾನ ಬೇಡ ನಿಮಗೆ. ಬುದ್ಧಿ ಮಾತಾಡ್ತೀಯಾ? ಮಲ್ಲಿ ಮಲ್ಲಿ.
ಮಲ್ಲಿನೇ.
ಅಲ್ಲ, ನಿಮ್ಮಂಗೆ ಸೌದೆ ಮಾರ್ಕೊಂಡು ಜೀವನ ಮಾಡೋರು ಜಾಸ್ತಿ ಜನ ಅವರಲ್ಲ, ಅದಕ್ಕೋಸ್ಕರ ಹೇಳ್ದೆ. ನೀವು ಇಷ್ಟೊಂದು ಸೌದೆ ತಂದ್ಬಿಟ್ರೆ ಇನ್ನು ಮಿಕ್ಕಾಂತವ್ರು ಏನು ಮಾಡಬೇಕು?
ಏಯ್, ಕಾಡು ವಿಶಾಲವಾಗೈತೆ ಆಕಾಶದಷ್ಟು, ಆಯ್ತಾ? ಎಲ್ಲೋ ಹೋಗ್ತತ್ತಾರೆ ಸೌದೆ. ನೀನೇನಾದರೂ ಬಂದು ನಮ್ಮ ಅಪ್ಪನು ನಮ್ಮ ಅಮ್ಮನಿಗೆ ಹಿಂಸೆ ಕೊಟ್ಟಿದ್ಯಾ ಅಂದರೆ ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾ ಇರು. ನಾವೇನಾದರೂ ಮಾಡ್ಕೊಂತೀರಿ, ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಯಾರೋ ಕೇಳಕ್ಕೆ? ನೀನು ಯಾರು ಕೇಳಕ್ಕೆ? ಯಾರೋ ಕೇಳಕ್ಕೆ?
ನಾನು ಮುಖ್ಯಸ್ಥನು.
ನೀನಾ? ಥೂ, ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ. ಹೇಯ್ ಲುಚ್ಚ, ನೀನು ಮುಖ್ಯಸ್ಥ ಅಲ್ಲ, ಲುಚ್ಚಸ್ಥ ನೀನು. ನಡಿಯೋ ಇಲ್ಲಿಂದ ನಡಿಯೋ. ಇನ್ನೊಂದು ಸರಿ ನಮ್ಮ ಮನೆ ಕಡೆ ಏನಾದರೂ ತಲೆ ಹಾಕಿ ಮಲಗಿದ್ಯಾ ಅಂದರೆ ನಿನ್ನನ್ನು ಕೊಂದಾಕ್ಬಿಡ್ತೀನಿ. ನಡಿಯೋ.
ತೆಗಿ ತೆಗಿ ಮಲ್ಲಿ, ಮಲ್ಲಿ ತೆಗಿ ಮಲ್ಲಿ.
ನಡಿಬೇಕು ಇಲ್ಲಿಂದ, ಇಲ್ಲ ಅಂದರೆ ನನ್ನ ಬಜ್ಜಿಗೆ ನೀನು ಆಹಾರ ಆಗ್ಬಿಡ್ತೀಯ. ರಕ್ತ ನೋಡಿ ಜಾಸ್ತಿ ದಿನ ಆಗುತ್ತೆ. ಇವಾಗ ಏನಾದರೂ ತಿವಿದಿದ್ದೀನಂದ್ರೆ ರಕ್ತ ಅಭಿಷೇಕನೇ ಮಾಡ್ಬಿಡ್ತೀನಿ. ಅದಕ್ಕೆ ಜಾಗ ಖಾಲಿ ಮಾಡಿ ಇಲ್ಲಿಂದ, ಜಾಗ ಖಾಲಿ ಮಾಡು. ಯಾರ ಹತ್ರ ನೀನು ಮಾತಾಡ್ತಾ ಇರೋದು? ವಯಸ್ಸಾಗಿರೋ ಜೀವಗಳಂತ ಬೆದರಿಸ್ತೀಯ ನೀನು? ಮಾತಾಡ ಇವಾಗ, ಮಾತಾಡಿ ಇವಾಗ.
ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು, ಮಲ್ಲಿ.
ಏಯ್ ಚೌಡ, ನಿಮ್ಮ ಅಣ್ಣನ ಸಾಯಿಸ್ಲೇನೋ?
ಹ್ಞೂ, ಸಾಯಿಸು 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 ಮಲ್ಲಿ, ನಾನು ನೋಡ್ಬೇಕು. ಸಾಯಿಸು ಮಲ್ಲಿ, ಸಾಯಿಸು ಸಾಯಿಸು ಮಲ್ಲಿ. ಸುಮ್ಮನೆ ಇರಮ್ಮ, ಹಂಗೆಲ್ಲ ಮಾಡಬಾರ್ದು. ಒಬ್ಬರ ಜೀವ ತೆಗಿಯೋ ಅಧಿಕಾರ ಯಾರು ಕೊಟ್ಟವ್ರು ನಮ್ಗ? ಅವರಂತೂ ಏನೋ ಮಾತಾಡ್ತಾರಂದ್ರೆ ನೀನು ಹಂಗೆ ಮಾಡ್ತೀಯಾ? ಬಿಡಮ್ಮ, ಬಿಡ.
ಇನ್ನೊಂದು ಸರಿ ಏನಾದರೂ ನಮ್ಮ ಮನೆ ಕಡೆ ಬಂದಿದೀಯ ಅಂದರೆ ಮಗನೇ ನಿನ್ನನ್ನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ನಡಿ ನಡಿಯೋ.
ಮಲ್ಲಿ ಚುಚ್ಚು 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 ಮಲ್ಲಿ, ಓಡೋಗ್ಬಿಟ್ಟ ಮಲ್ಲಿ.
ಚೌಡ ಚೆನ್ನಾಗಿದೆಯಾ?
ಮಲ್ಲಿ ನೋಡು, ನಮ್ಮನ್ನು ಕೂದಲೆಲ್ಲ ಕೊಯ್ದಾಕ್ಬಿಟ್ಟ. ಕೂದಲಿಲ್ಲ ಇವಾಗ ನಂಗ.
ಇನ್ಮೇಲೆ ಬೆಳೀತವೆ ಬಿಡು, ಬೆಳೀತವೆ ಬಿಡು, ಯೋಚನೆ ಮಾಡಬೇಡ, ನಾನು ಬಂದಿದ್ದೀನಲ್ಲ.
ಹ್ಞೂ, ಅದೇ ಅದೇ, ನೀನು ಬಂದಿದೆಯಲ್ಲ. ಮುಂದುವರಿಯುವುದು.